ಎಲ್ಲರಿಗೂ ನಮಸ್ತೆ. ನೋಡಿ, ಇದು 9500, 9500, 58 HP, 2017, 17 ಅಲ್ಲ, 18ನೇ ಮಾಡಲು, ಜನವರಿ 5, ಜನವರಿ ತಿಂಗಳು 2018. 3200 ಗಂಟೆ ಓಡೈತೆ ಗಾಡಿ. ಇನ್ನು ಇದು ಬಟನ್ ಚೆನ್ನಾಗಿದೆ, ಇದೆಲ್ಲ ಬಟನ್ ಚೆನ್ನಾಗೈತೆ. ಇನ್ನು ಇದೊಂದು ಮಾತ್ರ ಟೈರ್ ಬಟನ್ ಹೋಗೈತೆ. ಇದು ಬಟನ್ ಇದೆ, ಇದು ಬಟನ್ ಇದೆ, ಇದು ಬಟನ್ ಇದೆ, ಇದು ಬಟನ್ ಸ್ವಲ್ಪ ಐತೆ. ಇದು ಫುಲ್ ಹೋಗೈತೆ, ಚೇಂಜ್ ಮಾಡಬೇಕು. ಇನ್ನು ಮೂರು ಇದೆ. ಇದು 4 MB flow, 4 MB flow ಇದೆ. ಇವಾಗ ಇದೇ ಹೊಲ ಹೊಡೆದಿರೋದು. 4 MB flow ನಾಲ್ಕದು ಕಂಪ್ನಿದು MB. ನಾವು ಗಾಡಿ ತಂದಾಗಲೇ ತಂದಿದ್ದು. MB flow ಬೇಕು ಅಂದರೆ ಕಾಲ್ ಮಾಡಿ, ಇಲ್ಲ ಗಾಡಿ ಸೆಟ್ ಸಮೇತ ಬೇಕು ಅಂದ್ರೂ ಗಾಡಿನೂ ಕೊಡ್ತೀವಿ, ಇಲ್ಲ MB flow ಬೇಕು ಅಂದರೆ MB ಫ್ಲೋನೂ ಕೊಡ್ತೀವಿ. ನೋಡಿ, ಚೆನ್ನಾಗಿ ಬರುತ್ತೆ ನೇಗಿಲು. ಬೇರೆ ಇಲ್ಲಿ ಲೋಕಲ್ ನೇಗಿಲಂಗೆಲ್ಲ ಇದು ಒಳ್ಳೆ ನೋಡಿ, ಇದೇ ಬೇರೆ ಮೆಟೀರಿಯಲ್ ಕಂಪ್ನಿದು ಇದು. 6 ವರ್ಷ ಆಗೈತೆ, ಇನ್ನೂ ಸೌದಿಲ್ಲ. ಬರೀ ಇದು ಮಾತ್ರ ಚೂರಿ ಮಾತ್ರ ಇವನ್ ಮಾತ್ರ ಚೇಂಜ್ ಮಾಡಿದ್ದೀವಿ ಅಷ್ಟೇ. ಈ ರೆಕ್ಕೆ ಎಲ್ಲ ಏನೂ ಆಗಿಲ್ಲ, ಎಷ್ಟು ಕೆಲಸ ಮಾಡ್ತಾರೆ. ಹೊಲ ಒಂದು ಅಳತೆಲ್ಲ ಹದವಾಗಿ ಡಿಸಿಗೆ ಬರೋಂಗೆ ಇದ್ಬಿಟ್ರೆ ಒಳ್ಳೆ ಫೈನಾಗಿ ಬರುತ್ತೆ. ಸ್ವಲ್ಪ ಬಿಗಿ ಆದರೆ ಎಂಟೆ ಗಿಂಟೆ ಆದರೆ ಸ್ವಲ್ಪ ಹಿಡಿತದೆ ಅಷ್ಟೇ, ಏನಿಲ್ಲ. ಟೈರ್ ನೀರು ತುಂಬಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಯಾರಾದರೂ ಬೇಕಾದರೂ ನಮ್ಮ ನಂಬರ್ಗೆ ಫೋನ್ ಮಾಡಿ, 9972584782. ಇನ್ನೊಂದು ನಂಬರ್ ತೊಗೊಳ್ಳಿ, 999611346515. ಇದು ಫೋನ್ ಮಾಡಿ, ಅರವಿಂದ್ ಅಂತ. ಗಾಡಿ ಬೇಕಾದರೆ, ನೇಗಿಲು ಬೇಕಾದರೆ ಫೋನ್ ಮಾಡಿ. ನೇಗಿಲನ್ನು ಕೊಡ್ತೀವಿ, ಗಾಡಿನೂ ಕೊಡ್ತೀವಿ. ರೋಟ್ರಿ ಐತೆ, ದೊಡ್ಡದು ಡಿಸ್ಕ್ ಯಾರೋ ಇದೆ, ಸಿಂಗಲ್ ನೇಗಿಲು ಐತೆ, 7 ನೇಗಿಲೈತೆ, ರೋಟಾವಿಟ್ರ್ ಐತೆ, ಟಫ್ ಇದು ಎಲ್ಲ ಚೆನ್ನಾಗಿದೆ. ಏನು ಗಾಡಿ ಏನು ಕಂಪ್ಲೇಂಟ್ ಇಲ್ಲ, ಒಂಚೂರು ಎಲ್ಲೂ ಆಯಿಲ್ ಲೀಕೇಜ್ ಇಲ್ಲ. ನೋಡಿ, ಎಲ್ಲೂ ಒಂದು ಆಯಿಲ್, ಒಂದು ಪ್ಯಾಕಿಂಗ್ ಆಗಲಿ ಯಾವುದೇ ಆಗಲಿ ಒಂದು ಪಾಯಿಂಟ್ ಲೀಕ್ ಇಲ್ಲ.
ಏನಿಲ್ಲ, ಜಾಸ್ತಿ ಕೆಲಸ ಮಾಡಿಲ್ಲ. 3000 ಗಂಟೆ ಓಡೈತೆ. ನೋಡಿ, ಬೇಕಾದರೆ ಕಾಲ್ ಮಾಡಿ. ಫುಲ್ ಸೆಟ್ ಸಮೇತ ಆಗ್ಬೋದು, ಇಲ್ಲಾಂದರೆ ಬರೀ ಮೆಟೀರಿಯಲ್ಸ್ ಮಾತ್ರ. ಬರೀ ಇಂಜಿನ್ ಕೊಡಲ್ಲ, ಸಿಂಗಲ್ ಇಂಜಿನ್ ಕೊಡಲ್ಲ. ನೋಡಿ, ಬೇಕಾದವ್ರು ಕಾಲ್ ಮಾಡಿ. ಇವಾಗ ಇದೇ ಜಮೀನು ಹೊಡೆದಿರೋದು, ಕೆಲಸ ಮಾಡೋದು. ನೋಡಿ, ಬೇಕಾದವರು ಕಾಲ್ ಮಾಡಿ, ಇಲ್ಲ ಮೆಸೇಜ್ ಮಾಡಿ. ಯೂಟ್ಯೂಬಲ್ಲಿ ಹಾಕಿರ್ತೀವಿ, ಮೆಸೇಜ್ ಮಾಡಿ.